ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಆತ್ಮದ ಮೂಲ ಗುಣಲಕ್ಷಣಗಳು ಏನು ಅನ್ನೋದ್ರ ಬಗ್ಗೆ ತಿಳಿಯೋಣ. ಜೊತೆಗೆ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಮೊದಲು ಧ್ಯಾನಾಭ್ಯಾಸದಲ್ಲಿ ಬೆಳಕು ಕಂಡು ಬರುತ್ತೆ, ನಂತರದಲ್ಲಿ ಧ್ಯಾನಾಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಕತ್ತಲೆ ಕಂಡು ಬರುತ್ತೆ. ಈ ರೀತಿಯಾಗಿ ಆಗ್ಲಿಕ್ಕೆ ಕಾರಣ ಏನು, ಧ್ಯಾನಾಭ್ಯಾಸದ ಆಂತರಿಕ ವಿಷಯಗಳೇನು, ಅದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮದ ಗುಣಲಕ್ಷಣಗಳ ಬಗ್ಗೆ ಮೊದಲನೇದಾಗಿ ತಿಳಿತಕ್ಕಂಥ ಕಾರ್ಯವನ್ನು ಮಾಡೋಣ. ಆತ್ಮದ ಗುಣಲಕ್ಷಣ ಮೊದಲನೇದಾಗಿ, ಆತ್ಮ ಸಂಪೂರ್ಣ ಶಕ್ತಿಯುತ ಮತ್ತು ಶಾಶ್ವತ ಸ್ಥಿತಿ. ಆತ್ಮ ಆತ್ಮ ಸಂಪೂರ್ಣ ಮತ್ತು ಶಕ್ತಿಯುತ, ಜೊತೆಗೆ ಅದು ಶಾಶ್ವತ ಸ್ಥಿತಿಯನ್ನ ಹೊಂದಿರತಕ್ಕಂಥದ್ದು. ಇದು ಆತ್ಮದ ಮೊದಲ ಲಕ್ಷಣ, ಸಂಪೂರ್ಣ ಶಕ್ತಿ ಮತ್ತು ಶಾಶ್ವತ ಸ್ಥಿತಿ. ಎರಡನೆಯದಾಗಿ ಸಂಪೂರ್ಣವಾದಂತಹ ಶಾಂತಿ. ಆತ್ಮದ ಮೂಲ ಲಕ್ಷಣ ಸಂಪೂರ್ಣವಾದಂತಹ ಶಾಂತಿ. ಈ ಸಂಪೂರ್ಣವಾದಂತಹ ಶಾಂತಿ ಆತ್ಮದ ಪ್ರಥಮ, ಮಧ್ಯಮ, ಅಂತಿಮ ಅಂತ ಅಲ್ಲ, ಸದಾ ಸದಾಕಾಲ ಸದಾಕಾಲ ಶಾಂತಿಯಿಂದ ಇರ್ತಕ್ಕಂಥದ್ದೇ ಆತ್ಮದ ಮೂಲ ಲಕ್ಷಣ. ಹಾಗೆ ಆತ್ಮದ ಶಕ್ತಿ ಅಂದ್ರೆ ಅವಿನಾಶಿ ಸ್ಥಿತಿ. ಆತ್ಮದ ಗುಣಲಕ್ಷಣಗಳಲ್ಲಿ ಆತ್ಮ ಅವಿನಾಶಿ ಸ್ಥಿತಿ. ಹಾಗಿದ್ರೆ ಮತ್ತೆ ಆತ್ಮದ ಶಕ್ತಿ ಕಡಿಮೆ ಆದಾಗ ಆತ್ಮ ಅವನತಿಯನ್ನ ಹೊಂದುತ್ತೆ ಅಂತ ಕೂಡ ನೀವೇ ಸಾಕಷ್ಟು ವಿಡಿಯೋಸ್ ಅಲ್ಲಿ ಹೇಳಿದ್ದೀರಿ. ಖಂಡಿತ ಅದು ತನ್ನನ್ನು ತಾನು ಭಿನ್ನಗೊಳಿಸ್ಕೊಳ್ಳುತ್ತೆ. ಆದ್ರೆ ಭಿನ್ನ ಅಂದ್ರೆ ಏನು? ಬೇರ್ಪಡಿಸುತ್ತೆ, ಬೇರೆ ಬೇರೆ ರೂಪಗಳಲ್ಲಿ, ಬೇರೆ ಬೇರೆ ದೇಹಗಳಲ್ಲಿ, ಬೇರೆ ಬೇರೆ ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಜೀವಗಳಲ್ಲಿ, ಹಾಗೆ ಬ್ರಹ್ಮಾಂಡಗಳ ರೂಪದಲ್ಲಿ, ಗ್ರಹಗಳ ರೂಪದಲ್ಲಿ, ನಕ್ಷತ್ರಗಳ ರೂಪದಲ್ಲಿ, ಆಕಾಶದಲ್ಲಿ ಇರ್ತಕ್ಕಂಥ ಸೂರ್ಯಗ್ರಹದ ರೂಪದಲ್ಲಿ, ಸೂರ್ಯದೇವನ ರೂಪದಲ್ಲಿ ತನ್ನನ್ನು ತಾನು ಹಲವು ರೀತಿಯಲ್ಲಿ ಪ್ರಕಟಗೊಳಿಸ್ಕೊಂಡಿರುತ್ತೆ. ಅದರಲ್ಲಿ ಯಾವ್ದಾದ್ರೂ ಒಂದು ಅಂಶ ಆತ್ಮದ ಮೂಲ ಸ್ವರೂಪ, ಸ್ಥಿತಿ, ಗುಣಲಕ್ಷಣಗಳನ್ನ ಮರೆತು ಹಾನಿಕಾರಕ ಕಾರ್ಯ ಮಾಡಿದ್ರೆ ಅದ್ರ ಭಾಗ ಹೋಗುತ್ತೆ. ಈಗ ಮರದಲ್ಲಿ ಎಷ್ಟು ಎಲೆಗಳು ಹುಟ್ಟುತ್ತಾವ, ಆ ಹುಟ್ಟಿದಂತ ಎಲೆಗಳು ಯಾವ್ದು ಹಣ್ಣಾಗತ್ತೆ ಅಂದ್ರೆ ಅದರ ಆಯಸ್ಸಾಗಿರ್ಬೋದು, ಬೇರೆ ಏನೋ ಕಾರಣ, ಅದು ಆಯಸ್ಸಿಗೆ ಮುಂಚೆ ಯಾವ್ದಾದ್ರು ಇರುವೆ ತಿನ್ಬೋದು, ಕೀಟಾಣು ತಿನ್ಬೋದು, ಹುಳ ತಿನ್ಬೋದು, ಹಾಳಾಗೋಗುತ್ತೆ. ಮರದಲ್ಲಿನೇ ಎಲೆ ಹುಟ್ಟಿದೆ ಅಂದ ಮಾತ್ರಕ್ಕೆ ಅದು ಹಾಗೆ ಉಳಿಬೇಕು ಅಂತಿಲ್ಲ.
ಅಲ್ವಾ? ಉಳಿಬೇಕು ಅಂತಿದ್ರು ಕೂಡ ಆ ಕೀಟಾಣುಗಳೇನ್ ಬಂದು ಅದು ಯಾವುದು ಮನುಷ್ಯನ ಆತ್ಮ ಯಾವ್ದಿದೆ ಅದು ಮನುಷ್ಯನ ದೇಹವನ್ನು ಹೊಂದಿದಾಗ ಆ ಹೊದಿಕೆ ಎಂಬತಕ್ಕಂಥ ದೇಹದಲ್ಲಿ ಮಾಡಬಾರ್ದ ಕಾರ್ಯಗಳನ್ನು ಮಾಡಿದಾಗ ಏನಾಗುತ್ತೆ? ಹುಳ ಹತ್ತುತ್ತೆ, ಕೀಟಾಣುಗಳು ಹತ್ತಂತೆ ಪಾಪಕರ್ಮಗಳಾದಾಗ. ಆಗೇನಾಗುತ್ತೆ? ಮರದಲ್ಲಿನ ಎಲೆ ಉದುರಿ ಹೋದಂತೆ ಈ ಒಂದು ಭಾಗದಲ್ಲಿ ಮರ ಒಣಗೋಗೋದಿಲ್ಲ, ಆತ್ಮ ಇರುತ್ತೆ, ಆತ್ಮ ಅವಿನಾಶಿ ಶಾಶ್ವತ. ಅದರಲ್ಲಿ ಉತ್ಪನ್ನವಾಯ್ತಲ್ಲ ಒಂದು ಸ್ವಲ್ಪ ಒಂದು ಪ್ರಮಾಣ. ಈಗ ಯಾವ್ದು ಮರದಲ್ಲಿ ಎಲೆಗಳು ಹುಟ್ಟುತ್ತಾವೆ ಆ ಎಲ್ಲ ಎಲೆಗಳು ಕೂಡ ಒಂದೇ ರೀತಿಯಾದಂಥ ಆಕಾರ, ಒಂದೇ ರೀತಿಯಾದಂಥ ಲಕ್ಷಣಗಳನ್ನ ಹೊಂದಿರ್ತವೆ. ಎಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಏರ್ಪೇರು. ಆದ್ರೂ ಒಂದ್ ಎಲೆ ಹಣ್ಣಾಗಿ ಉದುರೋಗುತ್ತೆ, ಅದು ವಯಸ್ಸಿನ ಆಧಾರವಾಗಿ ಹೋಯ್ತು. ಆದ್ರೆ ಇನ್ನು ವಯಸ್ಸಿದ್ದಂತೆಯೇ ಕೂಡ ಅದು ಕೀಟಾಣುಗಳಿಗೆ ಒಳಗಾಗುತ್ತೆ ಅಥವಾ ಹಾನಿಗೆ ಒಳಗಾಗುತ್ತೆ. ಅಂದ್ರೆ ಹಾಗೇ ಮನುಷ್ಯನ ಆತ್ಮಸ್ವರೂಪ ಏನು ಭಿನ್ನ ಭಿನ್ನವಾಗಿ ಹಂಚ್ಕೊಂಡು ಬಂದಿದೆ ಮೂಲ ಸ್ವರೂಪದಿಂದ, ಆ ಸ್ವರೂಪದಲ್ಲಿ ಯಾವುದಾದ್ರೂ ಒಂದು ಕೀಟಾಣು ತನ್ನ ಕರ್ಮಗಳನ್ನು ಅಶುದ್ಧವನ್ನ ಮಾಡ್ಕೊಂಡು ಮಾಡ್ಕೊಂಡು ಆವರಗಳ ಆವರಣಗಳನ್ನ ಕಡಿಮೆ ಮಾಡ್ಕೋತಾ ಹೋಗುತ್ತೆ. ಆವರಣ ಕಡಿಮೆ ಆದಾಗ ಆ ಆತ್ಮ ನಷ್ಟ ಆಗುತ್ತೆ. ಆದ್ರೆ ಮೂಲ ಆತ್ಮ ನಷ್ಟ ಆಗೋದಿಲ್ಲ. ಆತ್ಮದಿಂದ ಹಂಚಿಕೆಯಾಗಿ ಬಂದಿರತಕ್ಕಂಥ ಒಂದಂಶ ಒಂದಂಶನೂ ಇಲ್ಲ, ಅದರಲ್ಲಿ ಕೆಲ ಸ್ಥಿತಿ ಅಂತ ಹೇಳ್ಬೋದಷ್ಟೇ, ಅದು ನಷ್ಟ ಆಗುತ್ತೆ. ಆದ್ರೆ ಆತ್ಮ ಅವಿನಾಶಿ, ಆತ್ಮ ಶಾಶ್ವತ, ಸಕಾರಾತ್ಮಕ, ಸದಾ ಸತ್ಯ, ನಿಷ್ಠೆ, ಸಮಂಜಸ ಸ್ಥಿತಿ, ಏಕಕೋನ ಸ್ಥಿತಿ, ಶಾಂತ ಸ್ಥಿತಿ, ಈ ಎಲ್ಲ ಲಕ್ಷಣಗಳು ಏನಿದೆ ಇದೆಲ್ಲವೂ ಆತ್ಮದ ಮೂಲ ಸ್ವರೂಪ. ಸದಾ ಜಾಗೃತವಾಗಿರ್ತಕ್ಕಂಥದ್ದು ಆತ್ಮದ ಮೂಲ ಸ್ವರೂಪ, ಸದಾ ಕ್ರಿಯಾಶೀಲವಾಗಿರ್ತಕ್ಕಂಥದ್ದು ಆತ್ಮದ ಮೂಲ ಸ್ವರೂಪ, ಸದಾ ಶಾಂತವಾಗಿರ್ತಕ್ಕಂಥದ್ದು ಆತ್ಮದ ಸ್ವರೂಪ, ಸದಾ ಪರಿವರ್ತನೆಯನ್ನು ಮಾಡ್ತಕ್ಕಂಥದ್ದು ಆತ್ಮದ ಸ್ವರೂಪ, ಸದಾ ತನ್ನ ಉಪಸ್ಥಿತಿ ಅನುಪಸ್ಥಿತಿ ಎರಡನ್ನೂ ಕೂಡ ಇಟ್ಕೊಂಡಿರ್ತಕ್ಕಂಥದ್ದು ಆತ್ಮದ ಸ್ವರೂಪ, ಅದರ ಗುಣಲಕ್ಷಣ. ಹಾಗಾದ್ರೆ ನಾವು ಕೂಡ ಈ ಮುಕ್ತಿ ಪಡಿಬೇಕಂದ್ರೆ ದೇಹದಿಂದ, ಆತ್ಮದಿಂದ ಏನ್ ಮುಕ್ತಿ ಇಲ್ಲ, ಆತ್ಮ ಅವಿನಾಶಿ. ಈ ದೇಹದಿಂದ ಮುಕ್ತಿ ಪಡಿಬೇಕಂತಂದ್ರೆ ಇಷ್ಟೊಂದೆಲ್ಲ ಗುಣಲಕ್ಷಣಗಳನ್ನ ಆವರಿಸ್ಕೋಬೇಕು. ನೀವು ಆರ್ಸ್ಕೊ ಆವರಿಸ್ಕೊಳ್ಳೋದು ಬೇಡ, ಅದ್ರಲ್ಲಿ ಇದೆ ಆಲ್ರೆಡಿ. ಆತ್ಮದಲ್ಲಿ ಎಕ್ಸಿಸ್ಟೆನ್ಸ್ ಅಂದ್ರೆ ಉಪಸ್ಥಿತವಿದೆ, ಅದರ ಪ್ರಕಟಗೊಳಿಸ್ಕೊಳ್ಳೋದಿಕ್ಕೆ ಈಗ ಯಾವುದೋ ಒಂದು ತರಕಾರಿನಲ್ಲಿ ಅದ್ರ ಮೇಲೆ ಸಿಪ್ಪೆ ಹೇಗಿರುತ್ತೆ, ಅದ್ರ ಒಳಗಡೆ ತಿರುಳವನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸಿಪ್ಪೆ ಹೇಗಿರುತ್ತೆ ತರಕಾರಿ ಮೇಲೆ, ಆ ರೀತಿಯಾಗಿ ಈ ಆತ್ಮದ ಮೇಲೆ ದೇಹ ಎಂಬತಕ್ಕಂಥ ಸಿಪ್ಪೆ ಇದೆ.
ಇದನ್ನ ಅದರದೇ ಆದಂಥ ವಿಧಾನದಲ್ಲಿ ತೆಗಿಬೇಕು. ಶುದ್ಧೀಕರಣವನ್ನ ಮಾಡ್ಕೋತಾ ಆತ್ಮ ಪ್ರಕಾಶಮಾನವಾಗುವಂತೆ ಬೆಳಗುವಂತೆ ಮಾಡ್ಕೋಬೇಕು. ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತವಾಗ್ತಕ್ಕಂಥದ್ದು. ಇದಕ್ಕೆ ಎಷ್ಟು ಕೆಲಸ ಮಾಡ್ಬೇಕು ಅನ್ನೋದನ್ನ ನೀವೇ ನೋಡ್ಬೋದು. ಕರ್ಮಾತೀತಕ್ಕೆ ಏನ್ ಮಾಡ್ಬೇಕು, ಗುಣಾತೀತಕ್ಕೆ ಏನ್ ಮಾಡ್ಬೇಕು, ಭಾವಾತೀತಕ್ಕೆ ಏನ್ ಮಾಡ್ಬೇಕು, ಕಾಲಾತೀತ ಆಗ್ಲಿಕ್ಕೆ ಏನ್ ಮಾಡ್ಬೇಕಂತ ಇದರಲ್ಲೇ ಎಲ್ಲ ಇದೆ. ಒಂದು ಜೀವನದಾದ್ಯಂತ ನಡ್ಕೊಳ್ತಕ್ಕಂಥ ಎಲ್ಲ ಅಂಶಗಳು ಕೂಡ ಇದ್ರೊಳಗಡೆನೆ ಒಳಗೊಂಡಿದೆ. ಹಾಗೆ ಒಂದು ಹಣ್ಣಿನ ಸಿಪ್ಪೆಯನ್ನ ತೆಗೆದಾಗ ತಿರುಳ ಹೇಗೆ ಕಾಣಿಸ್ಕೊಳ್ಳುತ್ತೋ ಅದ್ರೊಳಗಡೆ, ಹಾಗೆ ಆತ್ಮವೂ ಕೂಡ ಪ್ರಕಾಶಮಾನವಾಗಿ ಬರ್ತಕ್ಕಂಥದ್ದಾಗತ್ತೆ ವಿನ ಅದಕ್ಕೆ ನೀವೇನು ಹೊಸದಾಗಿ ಯಾವುದನ್ನು ತುಂಬತಕ್ಕಂಥದ್ದು, ಯಾವುದನ್ನ ತಿಳಿತಕ್ಕಂಥದ್ದು, ಯಾವುದನ್ನ ಕಲಿತಕ್ಕಂಥದ್ದು ಏನ್ ಬೇಕಾಗಿಲ್ಲ. ಇದು ಸಂಪೂರ್ಣ ಸಂಪೂರ್ಣ ಜ್ಞಾನದಿಂದ ಕೂಡಿದೆ. ಆತ್ಮ ಸಂಪೂರ್ಣ ಶಕ್ತಿಯುತ, ಸಂಪೂರ್ಣ ಜ್ಞಾನಯುತ ಮತ್ತು ಸಂಪೂರ್ಣ ಕ್ರಿಯಾಶೀಲ, ಶಾಂತಿಯುತವಾಗಿದೆ, ಸದಾ ಕಾಲ ಉಪಸ್ಥಿತವಿದೆ. ಬ್ರಹ್ಮಾಂಡ ಇಲ್ವಾ? ಎಲ್ಲ ಕಡೆ ಇದೆ. ಈಗ ಎಷ್ಟು ಕೋಟಿ ಕೋಟಿ ಮನೆಗಳಲ್ಲಿ ಎಲ್ಲೆಲ್ಲೋ ಇರ್ತಾರೆ, ಯಾವ್ಯಾವ್ದೋ ದೇಶದಲ್ಲಿ ಇರ್ತಾರೆ. ಬೇಕಂದ ಬೆಂಕಿ ಕಡ್ಡಿನ ಗೀಚುತ್ತಾರೆ ಹೀಗೆ, ಹಾ ಅಲ್ಲಿ ಬೆಂಕಿ ಉತ್ಪನ್ನ ಆಗೋದಿಲ್ವಾ? ಹಾಗಾದ್ರೆ ಎಲ್ಲಾದ್ರೂ ಒಂದ್ ಕಡೆ ಇದ್ರೆ ಒಂದ್ ದೇಶದಲ್ಲಿ ಉತ್ಪನ್ನ ಆಗ್ಬೇಕಾಗಿತ್ತು ಶಕ್ತಿ. ಶಕ್ತಿಯ ರೂಪದಲ್ಲಿ ಸಮಸ್ತದಲ್ಲೂ ಕೂಡ ಇದ್ದಾನೆ ಭಗವಂತ. ಕಣ್ಣಿಗೆ ಕಾಣ್ಬೋದು, ಕಾಣದೇ ಇರ್ಬೋದು. ಆಗ ಬೆಂಕಿ ಕಡ್ಡಿ ಗೀಜಂತ ಸಂದರ್ಭದಲ್ಲಿ ಎಲ್ಲಿ ಬೇಕು ಅಂದ್ರಲ್ಲಿ ಶಾಖ ಉತ್ಪನ್ನ ಆಗುತ್ತೆ, ಬೆಳಕು, ಬೆಂಕಿ. ಅದರ ಅರ್ಥ ಏನು? ಸದಾ ಕಾಲ ಉಪಸ್ಥಿತವಿದೆ, ಶಾಂತವಾಗಿದೆ. ಏನ್ ಗಲಾಟೆ ಮಾಡ್ತಾನೆ, ನಾನು ಇಲ್ಲಿದ್ದೀನಿ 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 ಅಂತ ಏನ್ ಗಲಾಟೆ ಮಾಡ್ತಿಲ್ಲ, ಶಾಂತವಾಗಿದೆ ಮತ್ತು ಶಕ್ತಿಶಾಲಿಯಾಗಿದೆ, ಸದಾ ಕ್ರಿಯಾತ್ಮಕವಾಗಿದೆ. ಹಗಲು ರಾತ್ರಿ ನೀವು ಯಾವಾಗ ಬೇಕಾದ್ರೂ ಒಂದು ಬೆಂಕಿಯನ್ನ, ಈಗ ಕಲ್ಲಿನಲ್ಲಿ ಹೆಚ್ಚಿ ಅದರಲ್ಲಿ ಬೆಂಕಿ ಉತ್ಪನ್ನ ಆಗುತ್ತೆ. ಅಂದ್ರೆ ಕ್ರಿಯೆ ನಡೀತಾ ಇದೆ. ನೀವೇ ನಿದ್ದೆ ಮಾಡ್ತಾ ಇದ್ರೆ, ಆ ನಾನು ನಿದ್ದೆ ಮಾಡ್ತಾ ಇದ್ದೀನಿ, ವಿಶ್ರಾಂತಿ ಮಾಡ್ತಾ ಇದ್ದೀನಿ, ಈಗ ನಾನು ಮಾತಾಡೋದಿಲ್ಲ ಅಂತೀರ. ಅಥವಾ ನಾನು ಎದ್ದು ಕೆಲಸ ಕಾರ್ಯ ಮಾಡೋದಿಲ್ಲ, ಈಗ ನಾನು ವಿಶ್ರಾಂತಿ ಸಮಯ ಅಂತೀರ. ಮನುಷ್ಯನಂತೆಯೂ ಅಲ್ಲ, ಆತ್ಮಸ್ವರೂಪ ಎಂಬತಕ್ಕಂಥದ್ದು ಬ್ರಹ್ಮಾಂಡದ ಸ್ಥಿತಿ ಸದಾ ಉಪಸ್ಥಿತವಿರುತ್ತೆ, ಸದಾ ಕ್ರಿಯಾತ್ಮಕವಾಗಿರುತ್ತೆ. ನಿದ್ದೆ ವಿಶ್ರಾಂತಿ ದೇಹಕ್ಕೆ ಮಾತ್ರ, ಆದ್ರೆ ಸೃಷ್ಟಿಯ ಆತ್ಮಶಕ್ತಿ ಮತ್ತು ಭಗವಂತ, ಆತ್ಮಶಕ್ತಿ ಭಗವಂತ ಪರಬ್ರಹ್ಮ ಪ್ರಕಾಶಮಾನ ಸ್ವರೂಪ, ಅದರ ಉಪಸ್ಥಿತಿ ಸದಾ ಇರುತ್ತೆ, ಜಾಗೃತವಾಗಿರುತ್ತೆ, ಕ್ರಿಯಾತ್ಮಕವಾಗಿರುತ್ತೆ, ಪವಿತ್ರವಾಗಿರುತ್ತೆ, ಶಾಂತವಾಗಿರುತ್ತೆ, ಸದಾ ಎಲ್ಲ ಕಾರ್ಯಗಳಿಗೂ ಕೂಡ ಸಿದ್ಧವಿರುತ್ತೆ. ಅದಕ್ಕೆ ಎಷ್ಟೋ ಜನ ನೀರನ್ನ ಬಳಸಿ ವಿದ್ಯುತ್ತನ್ನ ಸಂಪಾದನೆ ಮಾಡ್ತಾರೆ, ಗಾಳಿಯನ್ನ ಬಳಸಿ ವಿದ್ಯುತ್ತನ್ನ ಸಂಪಾದನೆ ಮಾಡ್ತಾರೆ. ಆದ್ರೆ ಅವರು ಇದೇ ಸಮಯಕ್ಕೆ ಇದೇ ಕಾಲಕ್ಕೆ ನಾವು ಸಂಪಾದನೆ ಮಾಡ್ಬೇಕು ಅಂತ ಏನು ಹೋಗೋದಿಲ್ಲ. ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಪ್ರಸ್ತುತ ಇರುತ್ತೆ. ಅದರರ್ಥ ಆತ್ಮದ ಸೃಷ್ಟಿ ವ್ಯವಸ್ಥೆ ಏನಿದೆ ಅದು ಕ್ರಿಯಾತ್ಮಕವಾಗಿದೆ. ಹಾಗೆ ದೇಹದಲ್ಲೂನು ಏನು ಪ್ರಕೃತಿಯಲ್ಲಿ ಆತ್ಮದ ಸ್ವರೂಪ ಇದೆಯೋ, ಆತ್ಮದ ಸ್ವರೂಪ ಮತ್ತು ಸ್ಥಿತಿಯನ್ನು ನಾವು ಅಷ್ಟು ಅಗಾಧ ಮಟ್ಟದಲ್ಲಿ ಕಾಣ್ತೇವೋ, ಅದೇ ಅಗಾಧ ಮಟ್ಟದ ಗುಣಲಕ್ಷಣಗಳು ಕೂಡ ದೇಹದಲ್ಲಿ ಇರ್ತಕ್ಕಂತಹ ಆತ್ಮಸ್ವರೂಪಕ್ಕೂ ಕೂಡ ಇದೆ.
ಇದು ಆತ್ಮದ ಗುಣ. ಸತ್ಯ, ನ್ಯಾಯ, ನಿಷ್ಠೆ, ಧರ್ಮ ಇತ್ಯಾದಿ ಉಪಗುಣಗಳು. ಇದು ಬಂದ ನಂತರ ಉಪಗುಣಗಳು. ಆದರೆ ಅದರ ಮೂಲ ಸ್ಥಿತಿ ಶಾಂತ, ಶಕ್ತಿಯುತ ಮತ್ತು ಕ್ರಿಯಾತ್ಮಕ, ಶಾಶ್ವತ. ಇಷ್ಟು ಸ್ಥಿತಿ ಆತ್ಮದ ಗುಣಲಕ್ಷಣಗಳಾಗಿದೆ. ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಅದರ ಜೊತೆ ಜೊತೆಗೆ ಸೇರ್ಪಡೆ ಆಗ್ತಕ್ಕಂಥ ಸತ್ಯ, ನ್ಯಾಯ, ಧರ್ಮ, ನೀತಿ ಎಂಬತಕ್ಕಂಥ ಅಂಶಗಳೇನಿದೆ ಇದು ಆತ್ಮದ ಗುಣಲಕ್ಷಣ. ಮತ್ತು ಪವಿತ್ರವಾಗಿರ್ತಕ್ಕಂಥದ್ದು, ಸುಂದರವಾಗಿರ್ತಕ್ಕಂಥದ್ದು. ಸುಂದರದ ಶ್ರೇಷ್ಠ ಸುಂದರ ಅಂದ್ರೆ ಆತ್ಮನೇ. ಅವಿನಾಶಿ ಆತ್ಮ, ಸುಂದರ, ಸಕಾರಾತ್ಮಕ, ಪವಿತ್ರ ಮತ್ತು ಸಂಪೂರ್ಣ ಜ್ಞಾನವನ್ನ ಉಳ್ಳಂತಹದ್ದು, ಸಂಪೂರ್ಣತೆಯನ್ನು ಪಡೆದಿದೆ ಎಲ್ಲ ವಿಷಯದಲ್ಲೂ, ಎಲ್ಲ ವಿಚಾರದಲ್ಲೂ. ಇದು ಆತ್ಮದ ಗುಣಲಕ್ಷಣ. ಈಗ ಆತ್ಮದ ಗುಣಲಕ್ಷಣ ಆಯ್ತು. ನಂತರದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಧ್ಯಾನಾಭ್ಯಾಸವನ್ನು ಮಾಡಲು ಪ್ರಾರಂಭವನ್ನು ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವರಿಗೆ ಪ್ರಕಾಶಮಾನತೆ ಕಾಣುತ್ತೆ, ಸಾಕಷ್ಟು ಲೋಕಗಳು ಕಂಡು ಬರ್ತಾವೆ, ಸಾಕಷ್ಟು ವಿಶೇಷವಾದಂಥ ತರಂಗಗಳು ಕಂಡು ಬರ್ತಾವೆ, ವಿಶೇಷ ಶಕ್ತಿ ಕಂಡು ಬರ್ತವೆ, ವಿಶೇಷ ಸೂಚನೆಗಳು ಕಂಡು ಬರ್ತಾವೆ, ವಿಶೇಷ ವಿಶೇಷವಾದಂಥ ಘಟನೆಗಳು ಕೂಡ ಘಟಿಸ್ತಾವೆ, ಕಂಡು ಬರ್ತಾವೆ, ಸ್ವಪ್ನಗಳಲ್ಲೂ ಕಾಣ್ತಾವೆ. ಧ್ಯಾನವನ್ನು ಮಾಡ್ತಕ್ಕಂಥ ಪ್ರಥಮ ಹಂತದಲ್ಲಿ ಇಂಥ ಘಟನಾವಳಿಗಳೆಲ್ಲ ನಡೀತವೆ. ಅದರ ನಂತರದ ದಿನಗಳಲ್ಲಿ ಬ್ಲಾಕ್, ಕಪ್ಪು, ಯಾವ ಇಮೇಜಸ್ಸು ಕಾಣಿಸೋದಿಲ್ಲ, ಯಾವ ಧ್ಯಾನದಲ್ಲಿ ಯಾವ ಪ್ರಕಾಶವೂ ಕೂಡ ಕಾಣಿಸೋದಿಲ್ಲ. ಈ ರೀತಿ ಆಗ್ಲಿಕ್ಕೆ ಕಾರಣ ಏನಾಗಾದ್ರೆ ಇಲ್ಲಿ ಒಂದು ಕಾರಣವನ್ನ ನಾವು ನೋಡ್ತಕ್ಕಂಥದ್ದು. ಈಗ ದೇಹದಲ್ಲಿನ ಆ ಮನುಷ್ಯ ಸೇವನೆ ಮಾಡ್ತಕ್ಕಂಥ ಆಹಾರ ಸೇವನೆಯು ಕೂಡ ಪ್ರಭಾವವನ್ನು ಬೀರುತ್ತೆ. ಯಾಕಂದ್ರೆ ನೀವು ಯಾವ ಆಹಾರ ಸೇವನೆಯನ್ನ ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಒಂದು ಉದಾಹರಣೆ ತಗೊಳ್ಳಿ, ಒಂದು ಮಾತ್ರೆ ತಗೊಂಡ್ರೆ ಅದರಲ್ಲಿ ನಿದ್ದೆ ಅಂಶವನ್ನ ಇದ್ದೇ ಇರುತ್ತೆ, ನಿದ್ದೆ ಹೆಚ್ಚು ಬರ್ತಕ್ಕಂಥ ಅಂಶ ಇರುತ್ತೆ. ಅದಕ್ಕೆ ಮಾತ್ರೆ ಕುಡಿದ ನಂತರ ಆಸ್ಪತ್ರೆಗಳಲ್ಲಿ ನೀವು ನೋಡಿ ಅವರು ವಿಶ್ರಾಂತಿಯನ್ನು ಪಡಿತಾರೆ. ಅಂದ್ರೆ ನಿದ್ದೆ ಮಾಡಿದಾಗ ಉಸಿರಾಟ ಸರಿಯಾಗುತ್ತೆ, ಆಗ ಆರೋಗ್ಯ ಚೆನ್ನಾಗಾಗುತ್ತೆ. ಉಸಿರಾಟವೇ ಪ್ರಧಾನ. ಇದರರ್ಥ ದೇಹದಲ್ಲಿ ನೀವು ಆಹಾರ ಸೇವನೆ ಏನ್ ಮಾಡ್ತೀರಾ, ಆ ಆಹಾರದ ಕ್ರಿಯಾಶೀಲತೆ ಯಾವುದು ಅನ್ನೋದನ್ನು ಮುಖ್ಯವಾಗಿ ನೋಡ್ಬೇಕು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು. ಧ್ಯಾನವನ್ನು ಪ್ರಾರಂಭ ಮಾಡಿದ್ರೆ ನಿಮ್ಮ ಆಹಾರದಲ್ಲೂ ಕೂಡ ಪರಿವರ್ತನೆ ಆಗಬೇಕು, ಅದನ್ನ ನೀವು ಮಾಡ್ಕೋಬೇಕು. ಅದೇ ರೀತಿಯಾದಂಥ ಪ್ರಕಾಶಮಾನತೆ ನಿಮ್ಗೆ ಮುಂದುವರಿಬೇಕು ಮತ್ತು ಅಡಚಣೆಗಳಾಗಬಾರ್ದು, ಬಾಧೆಗಳಾಗಬಾರ್ದು. ಆಂತರಿಕ ಸೆಲ್ಗಳು ಯಾವ ಆಹಾರ ಸ್ವೀಕಾರ ಮತ್ತೆ ಅದರ ಶಕ್ತಿ ಅನ್ವಯ ಕಾರ್ಯವನ್ನು ಮಾಡಲಿಕ್ಕೆ ಅವುಗಳಿಗೆ ಅಡಚಣೆ ಆಗಬಾರ್ದು. ಆ ರೀತಿಯಾದಂಥ ಆಹಾರ ವಿಧಾನಕ್ಕೆ ಪರಿವರ್ತನೆ ಆಗ ಅದಕ್ಕೆ ಧ್ಯಾನ ಮಾಡ್ತಕ್ಕಂಥವ್ರು, ಶಕ್ತಿ ಸಂಪಾದನೆ ಮಾಡ್ ಸಿದ್ಧಿ ಸಂಪಾದನೆ ಮಾಡ್ತಕ್ಕಂಥವ್ರು ವಿಶೇಷವಾದಂಥ ಆಚರಣೆಗಳನ್ನು ಮಾಡಬೇಕು ಅನ್ನೋದನ್ನ ಇದಕ್ಕೆ ಹೇಳೋದು. ಆಹಾರದ ನೀವು ಅವಶ್ಯಕವಾಗಿ ಪಾಲನೆಯನ್ನು ಮಾಡಿದಂಥ ಪಕ್ಷದಲ್ಲಿ ಮ್ಯಾಕ್ಸಿಮಮ್ ಅಂತ ಕತ್ತಲೆ ವಾತಾವರಣ ಧ್ಯಾನದಲ್ಲಿ ಬರ್ತಕ್ಕಂಥದ್ದನ್ನ ಅವಾಯ್ಡ್ ಮಾಡಿ. ಎರಡನೇದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಈಗ ಆರಾಮ್ಸೆ ಸೆಲ್ಗಳು ನೀವು ಆಹಾರ ಸೇವನೆ ಮಾಡಿದ್ರೆ, ಊಟ ಮಾಡಿದ್ರೆ, ತಿಂಡಿ ಮಾಡಿದ್ರೆ ಅದ್ರ ಪಾಟಿಗೆ ಅವು ಇರ್ತಾ ಇದ್ವು. ಏನ್ ನೀವು ಸೇವನೆ ಮಾಡ್ತೀರಿ ಅದನ್ನ ಸ್ವೀಕರಿಸ್ಕೊಂಡು ನೀವು ನಡೆದಂತೆ ನಡ್ಕೊಂಡು ಇರ್ತಾ ಇದ್ವು. ಅದೇ ಧ್ಯಾನಾಭ್ಯಾಸವನ್ನು ಮಾಡಿದಂತ ಧ್ಯಾನಾಭ್ಯಾಸವನ್ನ ಪ್ರಾರಂಭ ಮಾಡಿದ ನಂತರ ಆ ರೀತಿಯಾಗಿ ಇರೋದಿಲ್ಲ. ಸೆಲ್ಗಳೆಲ್ಲವೂ ಕೂಡ ಕ್ರಿಯಾಶೀಲವಾಗ್ತವೆ, ಕ್ರಿಯಾತ್ಮಕವಾಗ್ತವೆ. ಆ ಸಂದರ್ಭಕ್ಕೆ ಚಲನೆ ವಲನೆ ಹೆಚ್ಚಾಗುತ್ತೆ ದೇಹದಲ್ಲಿ, ಚಲನೆ ವಲನೆ ಹೆಚ್ಚಾಗುತ್ತೆ ದೇಹದಲ್ಲಿ. ಅಂತ ಸಂದರ್ಭದಲ್ಲಿ ನಿಮ್ಮ ಧ್ಯಾನಾಭ್ಯಾಸ ಕಾನ್ಸಂಟ್ರೇಟ್ ಮಾಡಿಕೊಂಡು ಸರಿಯಾದ ರೀತಿಯಾಗಿ ಇರ್ಬೇಕು ಹೆಚ್ಚಿನ ಸಮಯ. ಬೆಳಗ್ಗೆ ಒಂದು ಅರ್ಧ ಗಂಟೆ ಇದ್ರೂ ಕನಿಷ್ಠ ಸಂಜೆ ಕೂಡ ಅರ್ಧ ಗಂಟೆ ನಿಯಮಾತ್ಮಕವಾಗಿರ್ಬೇಕು. ಮತ್ತು ಕೂರ್ತಕ್ಕಂಥ, ನಿಲ್ತಕ್ಕಂಥ, ನಡಿತಕ್ಕಂಥ, ನುಡಿತಕ್ಕಂಥ ನಡೆಯಲ್ಲಿ ನೇರ ಇರಬೇಕು, ಮೇರುದಂಡ ಶಿಸ್ತಾಗಿರ್ತಕ್ಕಂಥದ್ದು ಇರಬೇಕು. ಈ ರೀತಿಯಾಗಿ ಯಾರು ಅನುಸರಿಸ್ತಾರೆ ಅಂತ ಸಂದರ್ಭದಲ್ಲಿ ಅವರ ಧ್ಯಾನದಲ್ಲಿ ಕತ್ತಲೆಗಳು ಕಾಣಿಸ್ಕೊಳ್ಳೋದಿಲ್ಲ, ಅಂದ್ರೆ ಪ್ರಗತಿ ಆಗ್ತಾ ಇರುತ್ತೆ. ಆಗ ಸೆಲ್ಗಳು ಸಕ್ಷಮವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಸರಿಯಾಗುತ್ತೆ. ಈಗ ಫೋನನ್ನು ನೋಡ್ತಾ ಹೀಗೇ ಕುತ್ಕೊಳ್ಳೋದು, ಅದೇನಾಗುತ್ತೆ, ಮೇರುದಂಡ ಬಗ್ಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರಿಗೆ ಯಾರು ಧ್ಯಾನಾಭ್ಯಾಸವನ್ನ ಮಾಡ್ತಿದ್ದಂತಹ ಸಂದರ್ಭ ಆ ಈ ರೀತಿ ಬಗ್ತಕ್ಕಂಥದ್ದಾಗುತ್ತೆ. ಆಗ ಎನರ್ಜಿಯಲ್ಲಿ ವ್ಯತ್ಯಾಸ ಆಗುತ್ತೆ. ಧ್ಯಾನಾಭ್ಯಾಸಕ್ಕೆ ಕೂತಾಗ ನೇರ ನೀವು ನಿಮ್ಮ ಸಂಪರ್ಕ ಮತ್ತು ನೀವು ಕನೆಕ್ಟಿವಿಟಿಯನ್ನ ಆ ಒಂದು ಮೂಲ ಸ್ಥಿತಿಗೆ ಏನು ನೀವು ಕನೆಕ್ಟ್ ಮಾಡ್ಕೋತಾ ಇರ್ತೀರಾ ಅದರಲ್ಲಿ ವ್ಯತ್ಯಾಸ ಆಗುತ್ತೆ. ಆಗೇನಾಗುತ್ತೆ, ಈ ಒಳಗಡೆಯಿಂದ ಈ ಒಂದು ಚಕ್ರಗಳ ಈ ಬಾಗಿಲುಗಳ ತೆರೆಯುವಿಕೆ ಆಗಿರ್ಬೋದು ಅಥವಾ ಕನೆಕ್ಟಿವಿಟಿ ಆಗಿರ್ಬೋದು, ಅದಕ್ಕೆ ವ್ಯತ್ಯಾಸ ಆಗುತ್ತೆ. ಇದು ಎರಡನೇ ಅಂಶ. ಮೂರನೇದು, ಕತ್ತಲೆಗಳು ಕಾಣೋದಕ್ಕೆ ಒಳಗಡೆ ದೇಹದಲ್ಲಿ ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಅವುಗಳು ಕೂಡ ನೀವೇನ್ ನೋಡ್ತೀರ ಅದನ್ನ ನೋಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವುಗಳಿಗೆ ಯಾವ ರೀತಿಯಾಗಿ ಇರಬೇಕು, ಯಾವ ರೀತಿಯಾಗಿ ನಡಿಬೇಕು ಅದು ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ದೃಷ್ಟಿಗಳ ಮೂಲಕ ಚಕ್ರಗಳಿಗೆ ಹಾನಿ, ಚಕ್ರಗಳಿಗೆ ಹಾನಿ ಮಾಡ್ದಾದ್ರೂ ಆ ಸಂದರ್ಭದಲ್ಲಿ ಆ ಚಕ್ರಗಳ ಮೂಲಕ ನೋಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾವ, ಅವೇ ಅಡ್ಡ ನಿಂತ್ಕೋತಾವ. ಆಗ ದೃಷ್ಟಿಯಲ್ಲಿ ಕಪ್ಪು ಇದು ಕಾಣ್ತಕ್ಕಂಥದ್ದಿರುತ್ತೆ. ಇನ್ನೊಂದು ವಿಧಾನದಲ್ಲಿ ನಕಾರಾತ್ಮಕ ಆತ್ಮಗಳೇನಿರ್ತಾವೆ ಅವು ನೋಡ್ಬೇಕು, ಅಷ್ಟೊಂದು ಆಧ್ಯಾತ್ಮಿಕ ಜ್ಞಾನ ಪಡಿಬೇಕು ಈ ತರದ ವಿಷಯದಲ್ಲಿ ನೂರಲ್ಲಿ ತೊಂಬತ್ತು ಪ್ರತಿಶತ ಇರೋದಿಲ್ಲ ಆತ್ಮಗಳು. ಕೆಲವು ಮಾತ್ರ ಸಕಾರಾತ್ಮಕ ಇದ್ರೆ ಅಥವಾ ಏನಾದ್ರು ತಿಳ್ಕೋಬೇಕು ಅನ್ನೋ ಇಚ್ಛೆಯನ್ನು ಉಳ್ಳಂತವು ಯಾವ್ದಾದ್ರು ದೇಹಕ್ಕೆ ಸೇರಿದ್ರೆ ಆಗ ಮಾತ್ರ. ಇಲ್ಲ ನೂರಲ್ಲಿ ತೊಂಬತ್ತು ಪ್ರತಿಶತ ಆತ್ಮಗಳು ಯಾವ ಕೂಡ ಆ ಒಂದು ಧ್ಯಾನದಲ್ಲಿ ಏನ್ ಕಾಣುತ್ತೆ, ಏನ್ ಕಂಡು ಬರುತ್ತೆ ಇದನ್ನೆಲ್ಲ ನೋಡ್ತಕ್ಕಂಥ ಜ್ಞಾನನೇ ಇರೋದಿಲ್ಲ. ಈಗ ಮನುಷ್ಯನೇ ಇದ್ದಾನೆ, ಅವರೇ ನಾನು ಯಾರು ಅಂತ ನೋಡಕ್ ಹೋಗಲ್ಲ. ಇನ್ ಅಂಥದ್ರಲ್ಲಿ ಅಂತ ತಪ್ಪು ಮಾಡ್ಕೊಂಡು ಇನ್ನೂ ಆ ಆತ್ಮಕ್ಕೆ ಕಲ್ಯಾಣ ಮಾಡ್ಕೊಂಡಿಲ್ಲ, ಒಳ್ಳೇದ್ ಮಾಡ್ಕೊಂಡಿಲ್ಲ, ಶಕ್ತಿ ತುಂಬಿಕೊಂಡಿಲ್ಲ, ಅದ್ರ ಬದಲಿಗೆ ಬೇರೆಯವ್ರು ಇನ್ಯಾವುದೋ ಒಂದು ದೇಹದಲ್ಲಿ ಸೇರ್ಕೊಂಡು ಹಾನಿಕಾರಕ ಆ ಕರ್ಮಗಳಿಗೆ ಅಶುದ್ಧ ಸ್ಥಿತಿಗೆ ಒಳಗಾಗಿರ್ತಾವೆ ಅಂದ್ರೆ ಆಗ ಧ್ಯಾನಾಭ್ಯಾಸ ಇತ್ಯಾದಿ ಭಗವಂತನನ್ನು ನೋಡ್ತಕ್ಕಂಥದ್ದು ಇದು ವಿಧಾನಕ್ಕೆ ಅವು ಹೋಗೋದೇ ಇಲ್ಲ. ನೂರಲ್ಲಿ ತೊಂಬತ್ತು ಪ್ರತಿಶತ ಆತ್ಮಗಳು ಹೋಗೋದಿಲ್ಲ. ಹಾಗಾಗಿ ಅವು ತೊಂದರೆ ಕೊಡ್ತಕ್ಕಂಥದ್ದಾಗತ್ತೆ. ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನೀವು ಧ್ಯಾನಕ್ಕೆ ಕೂರ್ಲಿಕ್ಕೆ ಆಗೋದಿಲ್ಲ. ನಿಮ್ಮನ್ನ ಒಳಗಡೆಯಿಂದ ಮಿದುಳಿನ ತರಂಗಗಳೇನಿರ್ತಾವೆ ಅವುಗಳು ಆ ಒಂದು ಪ್ರಕಾಶಮಾನ ಸ್ಥಿತಿಗೆ ಕನೆಕ್ಟ್ ಆಗದಾಗೆ ಹೀಗೆ ಚದುರಿಸ್ತಾವೆ.
ಏನು ಮಿದುಳಿನ ತರಂಗಗಳಿರ್ತಾವೆ, ನಿಮ್ಗೆ ಪ್ರಕಾಶಮಾನತೆ ಏನು ಅದು ಕನೆಕ್ಟ್ ಆಗ್ಬೇಕು ಧ್ಯಾನದ ಮೂಲಕ, ಅದು ಕನೆಕ್ಟ್ ಆಗದೆ ಇರೋ ರೀತಿ ಒಳಗಡೆಯಿಂದ ಹಿಂಗೆ ಶೇಕ್ ಮಾಡ್ತಾ ಆಗೇನಾಗುತ್ತೆ ಅವ್ರಿಗೆ ಗೊತ್ತಾಗೋದಿಲ್ಲ. ಮತ್ತೆ ಬೇರೆ ಬೇರೆ ಆಲೋಚನೆಗಳನ್ನ ಕೊಡೋದು, ವಿಚಾರಗಳನ್ನ ಕೊಡೋದು, ಧ್ಯಾನದಲ್ಲಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಕಪ್ಪು ಕಾಣಿಸುತ್ತೆ ಅವ್ರಿಗೆ. ಮೊದಲು ಪ್ರಕಾಶಮಾನ ಕಾಣ್ತಾ ಇತ್ತು ಅಂದ್ರೆ ಅವ್ರಿಗೆ ಅವಕ್ಕೂ ಗೊತ್ತಿರೋದಿಲ್ಲ ಮೊದಲು. ಈಗ ನಂತರದಲ್ಲಿ ನೀವು ಧ್ಯಾನಾಭ್ಯಾಸ ಮಾಡುವಾಗ ಓ ಈಗೀಗಾಗುತ್ತೆ ಈಗೀಗಾಗುತ್ತೆ ಅಂತ ಗೊತ್ತಾಗುತ್ತೆ. ಇದಾಗ್ಬಿಟ್ರೆ ಮನುಷ್ಯ ಅವನನ್ನು ಅವ್ನು ಕಾಪಾಡ್ಕೋತಾನೆ, ನಮ್ಗೆಲ್ಲ ಹಾಳಾಗುತ್ತೆ, ನಾವೆಲ್ಲ ನಷ್ಟ ಆಗ್ತೀವಿ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾವೆ, ಡಿಸ್ಟರ್ಬ್ ಮಾಡ್ತಾವೆ. ಡಿಸ್ಟರ್ಬ್ ಮಾಡಿದಾಗ ಆಗ ನಿಮ್ಗೆ ಪ್ರಕಾಶಮಾನತೆ ಇಮೇಜಸ್ ಇದೆ ಯಾವುದು ಕಂಡು ಬರೋದಿಲ್ಲ. ಅಲ್ಲಿವರೆಗೆ ಧ್ಯಾನದಲ್ಲಿ ನೀವು ದೂಷಿತ ಆತ್ಮದ ವಾತಾವರಣ ಏನಿದೆ ಅದನ್ನ ನಿಷ್ಕ್ರಿಯಗೊಳಿಸಿ ದೂರಗೊಳಿಸುವವರೆಗೂ ಕೂಡ, ಅದನ್ನ ಸಂಪೂರ್ಣ ದೂರಗೊಳಿಸುವವರೆಗೂ ಕೂಡ ಆ ಥರ ನಿಮ್ಗೆ ಕತ್ತಲೆ ಕಂಡು ಬರ್ತಕ್ಕಂಥದ್ದು ಕೂಡ ಆಗುತ್ತೆ. ಆದ್ರೆ ಭಯ ಪಡಬಾರ್ದು, ಆ ಅದು ಹಾನಿಕಾರಕ ಸ್ಥಿತಿ ಏನಲ್ಲ, ಬದಲಿಗೆ ನೀವು ಶುದ್ಧತೆಯನ್ನು ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ಎದುರಾಗಿರ್ತಕ್ಕಂಥ ಸಮಸ್ಯೆ ಅದು. ಆ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳೋದು ಕೂಡ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಅಥವಾ ಧ್ಯಾನದ ವಿಭಾಗದಲ್ಲಿ ಒಂದು ಕಾರ್ಯ. ಈ ಕಾರ್ಯ ಆ ಸಂದರ್ಭದಲ್ಲಿ ಅಡಚಣೆಯುಕ್ತವಾಗಿ ಇರುತ್ತೆ, ಇದನ್ನ ಗಮನಿಸಬೇಕು. ಮತ್ತು ನೀವು ಕ್ಲೀನ್ ಮಾಡ್ಕೊಂಡ್ರೆ ಕ್ಲೀನ್ ಮಾಡ್ಕೊಂಡಂತೆ ಎಷ್ಟು ಬೇಗ ಪ್ರಗತಿಯನ್ನು ಸಾಧಿಸ್ತೀರಾ ಅದರ ಆಧಾರವಾಗಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಆ ಈ ಒಂದು ಕತ್ತಲೆ ಕಾಣ್ತಕ್ಕಂಥದ್ದು ತಾತ್ಕಾಲಿಕ ಸಮಸ್ಯೆ, ನೀವು ಧೈರ್ಯವಾಗಿ ಮುನ್ನುಗ್ಗಿದಂತಹ ಪಕ್ಷದಲ್ಲಿ ಯಶಸ್ಸು ಕೂಡ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾನ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ತಗಳು ಮಾರ್ಕೆಟ್ ಇಟ್ಟು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ತಂತ್ರಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್, ಎರಡು ರೀತಿಯಾಗಿ ಪೌಡರ್ ಇದೆ, ಅದರ ಅನುಕೂಲ ಪಡೆಯಿರಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಬೇರೆ ವಿಡಿಯೋದಲ್ಲಿ ಏನೇನು ಕೇಳಿಸ್ಬೋದು ಅದನ್ನು ಹೇಳಿದ್ದೀನಿ, ಅದನ್ನು ಕೇಳಿಸಿ ನಿಮಗೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.